ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಇವತ್ತ ಮಧ್ಯಾಹ್ನ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಬರ್ರಿ ಇವತ್ತಿನ ಬ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ನೋಡ್ರಿ ಇಲ್ಲಿ ನಮ್ಮ ಸಮ್ಮು ಹಾಯ್ ಮಾಡಕತ್ತಾನ್ರಿ. ಇವತ್ತ ಸಾಲಿಗೆ ಹೋಗಿಲ್ರಿ ಅವ, ಮನ್ಯಾಗ ಹನಾರಿ. ಯಾಕಂದ್ರೆ ಒಂದು ಸ್ವಲ್ಪ ಸುಟ್ಟಿ ರೀ ಇವತ್ತು ಅವನಿಗೆ. ಯಾಕಂದ್ರೆ ಸಾಲಿ ಅಂತ ಹೋದರೆ ಆದ್ರೆ ನಾವೇ ಬಿಡ್ಸಿವ್ರಿ ಬ್ಯಾಡ ಅಂತೇಳಿ. ಒಂದು ಸ್ವಲ್ಪ ನೆಗಡಿ ಅದು ಬಂದದ್ರಿ, ಅದಕ್ಕೆ ಬ್ಯಾಡಪ್ಪ ಅಂತೇಳಿ ಕಳ್ಸಿಲ್ರಿ. ಸ್ವಲ್ಪ ಔಷಧಿ ಅದು ಹಾಕೋ ಇರ್ತಾವಲ್ರಿ, ಹಂಗಾಗಿ ನಿಂದ ಹಾಕೊಂಡು ತೋರ್ಸ್ಕೊಂಬಂದಾರಿ ಅವ್ರ ಪಪ್ಪ. ಅದಕ್ಕೆ ಹೋಗೋದು ಬ್ಯಾಡ ಅಂತೇಳಿ ಇವತ್ತು ಸಾಲಿಗೆ ಕಳ್ಸಿಲ್ರಿ ಅವನಿಗೆ. ಈಗ ಮೊದ್ಲ ಬ್ಲಾಗ್ ಸ್ಟಾರ್ಟ್ ಮಾಡೋಕ್ಕಿಂತ ಮೊದ್ಲ ಒಂದೆರಡು ಬರ್ತಡೇ ವಿಶ್ ವಾರಿ ವಿಶ್ ಮಾಡಿಬಿಡಮ್ರಿ. ಒಬ್ರಕ್ಕ ಕಮೆಂಟ್ ಮಾಡಿ ಹೇಳ್ಯಾರಿ, ಅವ್ರ ಬರ್ತಡೇ ಆಗಿರೋದ ನಿನ್ನೆನೇ ರೀ. ಅವ್ರ ಅಕ್ಕನ ಮಗಳು ಬರ್ತಡೇ ರೀ, ಆದ್ರೆ ವಿಶ್ ಮಾಡಕ್ಕೆ ಹೇಳಿದ್ರಿ ನನಗೆ. ನಿನ್ನೆ 25 ತಾರೀಕು ಬರ್ತಡೇ ಆಗ್ಯದ್ರಿ, ವಿಶ್ ಮಾಡೋಕೆ ಆಗಿರಲಿಲ್ಲ. ಇವತ್ತೊಂದು ದಿವಸ ಲೇಟಾಗಿ ವಿಶ್ ಮಾಡಕತ್ತೀನಿ ರೀ. ದಯವಿಟ್ಟು ಕ್ಷಮೆ ಇರಲಿ ಅಕ್ಕ, ನನಗೆ ನಿನ್ನೆ ವಿಶ್ ಮಾಡೋಕೆ ಆಗಿರಲಿಲ್ಲ, ಇವತ್ತೊಂದು ದಿವಸ ಲೇಟಾಗಿ ವಿಶ್ ಮಾಡಕತ್ತೀನಿ. ಆ ಅಕ್ಕನ ಮಗಳು ಬರ್ತಡೇ ರೀ. ಅವರ ಹೆಸರು ಬಂದ್ಬಿಟ್ಟು ಸಹನಾ ಅಂತ. ಸಹನಾ ಪುಟ್ಟ ಹುಟ್ಟುಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಸಹನಾ ಪುಟ್ಟ. ಮತ್ತು ಇನ್ನೊಂದು ಬರ್ತಡೇ ವಿಷಯ ಅದ ರೀ, ಅಣ್ಣ ಕಮೆಂಟ್ ಮಾಡಿ ಹೇಳ್ಯಾರಿ, ಶಿವಾನಂದ್ ಬಿರೇದಾರ್ ಅಂತ ಹೇಳ್ರಿ. ಅವ್ರದ ಸಡ್ಕನ್ ಮೊಮ್ಮಗಳು ಬರ್ತಡೇ ಅಂತ್ರಿ, ಅದಕ್ಕೆ ವಿಶ್ ಮಾಡ್ರಿ ಅಕ್ಕ ಅಂತ ಹೇಳಿದ್ರಿ ಅವ್ರು ಭೀ. ಅದಕ್ಕೆ ಅವ್ರಿಗೂ ಕೂಡ ವಿಶ್ ಮಾಡಮ್ರಿ. ಅವರ ಮೊಮ್ಮಗಳ ಹೆಸರು ಬಂದ್ಬಿಟ್ಟು ಮಹಾದೇವಿ ಅಂತ ಹೇಳ್ರಿ. ಮಹಾದೇವಿ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷದ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತೇಳಿ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು ಮಹಾದೇವಿ ಪುಟ್ಟ. ಮತ್ತು ಇನ್ನೂ ಒಬ್ರಾಗ ಕಮೆಂಟ್ ಮಾಡ್ಯಾರ್ರಿ, ಅವ್ರ ಮಗಳು ಬರ್ತಡೇ ಅಂತ್ರಿ ಇವತ್ತು. ಅವ್ರ ಮಗಳ ಹೆಸರು ಬಂದ್ಬಿಟ್ಟು ಸಹನಿಧ್ಯ ಅಂತ. ಸಹನಿಧ್ಯ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳಿ ಅಂತ ನಾನು ದೇವರಲ್ಲಿ ಕೇಳ್ಕೊತೀನಿ. ಮತ್ತೊಮ್ಮೆ ಸಹನಿಧ್ಯ ಪುಟ್ಟ ಹುಟ್ಟು ಹಬ್ಬದ ಹಾರ್ದಿಕ ಹಾರ್ದಿಕ ಶುಭಾಶಯಗಳು. 100 ವರ್ಷ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಬಾಳು ಪುಟ್ಟ. ಈಗ ನೋಡ್ರಿ ವಿಶ್ ಮಾಡೋದಂತ ಈಗ ನಾ ಟೈಟಲ್ ನೋಡಿ ನಿಮ್ಮೆಲ್ಲರಿಗೂ ಗೊತ್ತಾಗಿರ್ತದೆ. ನಾನು ಚಾನಲ್ ಸ್ಟಾರ್ಟ್ ಮಾಡಿ 1.5 ವರ್ಷ ಆಯ್ತ್ರಿ. ಈ 1.5 ವರ್ಷದೊಳಗೆ ನನಗೆ ನನ್ನ ಕುಟುಂಬದ ಕಡೆಲಿಂತ ಅಂದ್ರೆ ನನ್ನ ಯೂಟ್ಯೂಬ್ ಫ್ಯಾಮ್ಲಿ ಕಡೆಲಿಂತ ಬಂದಿರುವಂಥ ಗಿಫ್ಟ್ಗಳ ಪ್ರತಿಯೊಂದನ್ನು ತೋರಿಸ್ತೀನಿ ರೀ ಇವತ್ತು. ಅಂದ್ರೆ ಈ 1.5 ವರ್ಷದೊಳಗೆ ಇಡೀ ನನ್ನ ಯೂಟ್ಯೂಬ್ ಕುಟುಂಬಲಿಂತ ನನಗೆ ಎಷ್ಟೊಂದು ಗಿಫ್ಟ್ಗಳು ಬಂದಾವ, ನನ್ನ ಮಕ್ಳಿಗೆ ನಮಗೆ ಎಷ್ಟು ಗಿಫ್ಟ್ ಬಂದಾವ ಅನ್ನೋದನ್ನ ಪ್ರತಿಯೊಂದನ್ನು ಇವತ್ತು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕಂತ ಅನ್ಕೊಂಡ್ರಿ. ಯಾಕಂದ್ರೆ ಹೊಸ್ದಾಗಿ ಹೊಸ್ದಾಗಿ ನೋಡೋರ್ತಿರಲ್ರಿ, ಅದಕ್ಕೆ ನನ್ನ ಕುಟುಂಬದ ಕಡೆಲಿಂತ ಬಂದಿರುವಂಥ ಗಿಫ್ಟ ಎಷ್ಟೊಂದು ಅಂತ ಹೇಳಿ ನೋಡಮಂತ ಬರ್ರಿ. ಈಗ ಮೊದಲ ಎಲ್ಲ ಅಷ್ಟನ್ನು ಜೋಡಿಸ್ತೀನಿ ರೀ. ಈಗ ಮೊದ್ಲ ಗಿಫ್ಟ್ ಅಂತೂ ಎಣಸ್ಲಾಕ ಆಲಾರ್ದ ಸವರಿ ಅವ, ಅಷ್ಟನ್ನು ತೋರಿಸ್ತೀನಿ ರೀ. ಈಗ ಎಷ್ಟು ಬಂದಾವ ನಮ್ಮ ಯೂಟ್ಯೂಬ್ ಕುಟುಂಬ ಫ್ಯಾಮ್ಲಿಲಿಂತ ನಾನು ಚಾನಲ್ ಸ್ಟಾರ್ಟ್ ಮಾಡ್ದಾಗಿನಿಂದ ಅಂತ ಅನ್ನೋದನ್ನು ನಿಮ್ಗೆ ಎಷ್ಟು thanks ಹೇಳಿದ್ರು ಕೂಡ ಕಡಿಮೆ ರೀ. ಅದಕ್ಕೆ ಈ ಮುಖಾಂತರ ಮತ್ತೊಮ್ಮೆ thanks ಹೇಳಬೇಕು ಅಂತ ಹೇಳಿ ನಾನು ಇವತ್ತಿನ ವಿಡಿಯೋದೊಳಗೆ ಪ್ರತಿಯೊಂದನ್ನು ಶೇರ್ ಮಾಡ್ಕೊಳತ್ತೀನಿ. ಸುಮ್ ಕುಂದ್ರು ತಡು ಬಡೇನು. ಈಗ ನೋಡ್ರಿ ಫ್ರೆಂಡ್ಸ್, ನಿಮ್ಗೆ ಎಲ್ಲರಿಗೂ ಟೈಟಲ್ ನೋಡಿನೇ ಗೊತ್ತಾಗ್ಯದ. ಇಲ್ಲ ಕುಂದ್ರು, ಸುಮ್ ಕುಂದ್ರು. ಆ ಟೈಟಲ್ ನೋಡಿ ಗೊತ್ತಾಗ್ಯದ್ರಿ ಇವತ್ತ ಏನ್ ವಿಷಯಪ್ಪ ಅಂತ. ನಾನು ಫಸ್ಟ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಎಂತ ಯಾವ್ಯಾವ ಗಿಫ್ಟ್ಗಳು ಬಂದಾವ ಒಂದೊಂದಾಗಿ, ಅಂದ್ರ ಹೆಂಗ್ ಬಂದಾವಲ್ರಿ ಗಿಫ್ಟ್ ಹಂಗ ಒಂದೊಂದ್ ಒಂದೊಂದಾಗಿ ತೋರ್ಸ್ಕೊಂಡ್ ಬರ್ತೀನಿ ನಾನು ಮೊದ್ಲ. ಇದು ಮುಚ್ಚು ಸಮ್ಮ ಈ ಕಡೆ ಬಾ, ನೀ ಕಡೆ ಬಾ, ಇಲ್ಲಿ ಕುಂದ್ರು ಬನ್ನಿ ನನ್ ಬಲ್ಲಿ ಸುಮ್. ಈಗ ನೀ ಹೇಳ್ತಿ ಗಿಫ್ಟ್ ಹೆಸರು ಹೇಳ್ತಿ.
ನಾ ಹೇಳಿವೆಲ್ಲ, ನಾ ಹೇಳಿ ಹೇಳ್ಕೋತ ಬಾ. ಫಸ್ಟ್ ನಾನ YouTube ಚಾನಲ್ ಸ್ಟಾರ್ಟ್ ಮಾಡಿದ್ಮೇಲೆ ಮೊಟ್ಟ ಮೊದಲನೇ ಬಾರಿಗೆ ಬಂದಿರೋ ಗಿಫ್ಟ್ ಹೇಳ್ತೀನಿ ರೀ. ಮೊದಲ್ ನಾನ ಬೆಳ್ಳಿ ಬಂಗಾರ ಏನ ಬಂದಿರ್ಲಿ ಪ್ರತಿಯೊಂದನ್ನು ತೋರಿಸ್ತೀನಿ ರೀ. ಬಟ್ಟಿ, ಬೆಳ್ಳಿ, ಬಂಗಾರ, ನನಗ ಮನಿ ಅಡ್ಗಿ ಮಾಡಕ್ ಬಂದಿರೋ ಸಾಮಾನುಗಳಾಗಿರ್ಬೋದು, ಪ್ರತಿಯೊಂದನ್ನು ಇವತ್ತು ಶೇರ್ ಮಾಡ್ಕೊಳತ್ತೀನಿ ರೀ. ಇಲ್ಲಿ ನೋಡ್ರಿ, ಇಷ್ಟೊಂದ್ ಅವ ರೀ. ಇನ್ನ ಬಾಳಷ್ಟ ಇದ್ರೊಳಗ ಏನಂತಾರ, ಇನ್ನ ಅರ್ಧಕ್ ಅರ್ಧನೇ ಅಂತ ಹೇಳ್ಬೋದ್ರಿ ಇದ್ರೊಳಗ ನನಗ್ ಬಂದಿರೋ ಗಿಫ್ಟ್ ಒಳಗ ನಾನು ಇಲ್ಲಿ ಇಟ್ಟಿರೋದು. ಯಾಕಂದ್ರ ಇನ್ನ ಅರ್ಧ ಭಾಗ ಈಗ ನನ್ ಮಗನಿಗೆ ಬಂದಿರೋದಾಗಿರ್ಬಾರ್ದು, ನನ್ ಮಗಳಿಗೆ ಬಂದಿರೋದಾಗಿರ್ಬೋದು, ಅರ್ಧ ಅವ್ರ ಹಾಕಿಟ್ಟಾರಿ. ವಾ ಹೋಗ್ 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 ಅಜ್ಜಿನ ಬಲ್ಲಿ ಹೋಗು. ಇಲ್ಲ ಕುಂದ್ರ ಸುಮ್, ಇದಕ್ ಸುಮ್ ಕುಂದ್ರ ನೀ. ಈಗ ಮತ್ ನಾನ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಫಸ್ಟ್ ನನಗ ಕಳ್ಸಿರುವಂತ ನಮ್ಮ ಸಬ್ಸ್ಕ್ರೈಬರ್ ಕಳ್ಸಿರುವಂತ ಗಿಫ್ಟ್ ತೋರಿಸ್ತೀನಿ ರೀ. ಅಂದ್ರ ಅವ್ರು ನನಗ ಅಕ್ಕ ರೀ, ಅವ್ರ ನನ್ನ ಅಕ್ಕ ಅಂತಾನೆ ಕರಿತೀನಿ ಅವ್ರಿಗೆ. ಯಾವಾಗ್ನು ಫೋನ್ ಹಚ್ನು ಮಾತಾಡ್ತಿರ್ತಾರೆ ಅವ್ರ. ಯಾವಾಗ ಅವಾಗ ಫೋನ್ ಹಚ್ಚಿ ನಮ್ಮ ಅಕ್ಕ ಕಳ್ಸ್ಯಾರ ನೋಡ್ರಿ ಅಕ್ಕ ಅಂತಾನೆ ಕರಿತೀನಿ ನಾನು. ಬೆಂಗಳೂರ್ಲಿಂತ ಸ್ವಾತಿ ಅಕ್ಕ ಕಳ್ಸಿರೋ ಗಿಫ್ಟ್ ರೀ. ಮೊಟ್ಟ ಮೊದಲನೇ ಬಾರಿ ಗಿಫ್ಟ್ ಏನಪ್ಪಾ ಅಂತಂದ್ರಿ, ಫಸ್ಟ್ ಗಿಫ್ಟ್ ಅಂತಂದ್ರ ಈ ಸೀರೆ ಕಳ್ಸಿದ್ರಿ. ಸಮ್ಮುಗ ಬರ್ತಡೇಕ ಬಟ್ಟಿ ಕಳ್ಸಿದ್ರಿ. ಸಮ್ಮನ್ ಡ್ರೆಸ್ ಈಗೆಲ್ಲ ಹಾಕೊಂಡನ್ರಿ. ಮೊನ್ನೆ ವಿಡಿಯೋದೊಳಗ ನೋಡಿರ್ಬೋದ್ರಿ ನೀವು, ಅವ ಜಾಕೆಟ್ ಡ್ರೆಸ್ ಹಾಕೊಂಡಿದ್ ನೋಡ್ರಿ ಅವ. ಮೊನ್ನೆ ಅದೇನೋ ಇದಿತ್ತಲ್ರಿ, ಮಕ್ಕಳ ದಿನಾಚರಣೆ ದಿವ್ಸ ಹಾಕೊಂಡಿದ್ನಲ್ರಿ, ಅದೇ ಹಾಕೊಂಡ್ ಬಟ್ಟಿನ ಹಾಕೊಂಡಿದ್ದೀನ್ರಿ ನಮ್ ಸಮ್ಮು. ಅದ್ ಇಡು ಅಲ್ಲಿ. ಅದು ಹಾಕೊಂಡಿದ್ ನೋಡ್ರಿ, ಅದು ಸ್ವಾತಿ ಅಕ್ಕ ಕಳ್ಸಿದ್ರಿ. ಅದೇ ಡ್ರೆಸ್ಸಿನ ಜೊತೆ ಇದು ನನಗೆ ಸೀರೆ ಕಳ್ಸಿದ್ರಿ, ಸಮ್ಮನ್ ಬರ್ತಡೇ ಕಳ್ಸಿದ್ರಿ. ಇದು ಫಸ್ಟ್ ನಾನು YouTube ಚಾನಲ್ ಸ್ಟಾರ್ಟ್ ಮಾಡಿದಾಗ YouTube ಕುಟುಂಬದ ಕಡೆಲಿಂತ ನಮ್ಮ ಸ್ವಾತಿ ಅಕ್ಕನ ಕಡೆಲಿಂದ ಬಂದಿರೋ ಗಿಫ್ಟ್ ರೀ ಇದು. ಸೀರೆ ಕೊಟ್ಟಿರಿ ಅವ್ರ. ಇದ್ರದ ಬ್ಲೌಸ್ ಸಮೇತ ಹೊಲ್ಸಿನ್ರಿ ನಾನು. ಇದು ಬೆಂಗಳೂರ್ಲಿಂತ ಸ್ವಾತಿ ಅಕ್ಕ ಕಳ್ಸಿರೋದ್ ನೋಡ್ರಿ. Thank you so much Swati ಅಕ್ಕ. ಫಸ್ಟ್ ಇದು ಆಯ್ತಲ್ರಿ. ಇದು ಆದ್ಮೇಲೆ ಇದು ನೋಡ್ರಿ ಮಿಕ್ಚರ್ ರೀ. ಮಿಕ್ಚರ್ ಕಳ್ಸಿರೋದು ಯಾರು ಅಂತ ಅನ್ಕೊಂಡಿರಿ, ಇದು ಕೂಡ ಬೆಂಗಳೂರ್ಲಿಂತ ಬಂದಿರೋದ್ರಿ ಮಿಕ್ಚರ್ನು. ನಾನ ಮೊದ್ಲೆಲ್ಲ ಕಲ್ಲಿನೊಳಗ ಖಾರ ಕೊಡ್ತಿದ್ರಿ, ಅದನ್ನ ನಮ್ಮ ಅಕ್ಕ ನೋಡಕ್ ಆಗ್ಲಾರ್ದ ನಮ್ಮ ಅಕ್ಕ ಕಳ್ಸಿರೋ ಅಂತದ್ರಿ ಇದು. ಸಮೋ ಇಲ್ಲಿ ತಳಕುಂದ್ರಿ, ತಳಕುಂದ್ರಿ. ಬೆಂಗಳೂರ್ಲಿಂತ ನಮ್ಮ ಸ್ವಾತಿ ಅಕ್ಕ ಕಳ್ಸಿರೋದ್ರಿ ಇದು. ಇಲ್ಲಿ ಕುಂದ್ರು. ಸ್ವಾತಿ ಅಕ್ಕ ನೋಡ್ರಿ, ಇದ ಮಿಕ್ಚರ್ ನಾನ ಕಲ್ನಾಗ ರುಬ್ತೀನಿ ಅಂತೇಳಿ ಅನ್ಕೊಂಡು ಸೊಮ್ ಇಲ್ಲಿ ಕುಂದ್ರು.
ಆ ಟಮಾಟೆ ಟಮಾಟೆ
ತಳಕುಂದ್ರು. ಟಮಟೆ ಟಮಟೆ ತಂಬ ಹೋಗಿ ಹೋಗು.
ಅರ್ಧ ಟಮಾಟೆ.
ಎರಡು ಟಮಟೆ ತಮ್ಮ, ಟಮಟೆ ತೋರ್ಸಕತ್ನಿ ಇಲ್ಲಿ ವಿಡಿಯೋದಾಗ.
ನಮ್ಮ ತಂಗಿ ಒಂದು ಒಂದೇ ಕೊಯ್ತಿನ ಬಿಟ್ಟು.
ಹಾ, ಇಸ್ಕೊಂಬ ಏನ. ಬೆಂಗಳೂರ್ಲಿಂತ ಸ್ವಾತಿ ಅಕ್ಕ ಕಳ್ಸಿದ್ ನೋಡ್ರಿ ಇದ. ಇದು ಮಿಕ್ಸರ್ ಕಾಣಿಸ್ತಲ್ರಿ, ಇದು ಮಿಕ್ಸರ್ ರೀ. ಈ ಸೀರಿ ಬೆಂಗಳೂರ್ ಸ್ವಾತಿ ಅಕ್ಕ ಕಳ್ಸಿರೋದ್ರಿ. ಸ್ವಾತಿ ಅಕ್ಕ thank you so much ಅಕ್ಕ. ನನಗ ಕಲ್ಲಿನೊಳಗ ರುಬ್ಲಕತ್ತಿರೋದ್ ನೋಡಕ್ ಆಗ್ಲಾರ್ದ ನನಗ ಈ ಮಿಕ್ಸರ ಗಿಫ್ಟ್ ಕೊಟ್ಟಾರಿ ನಮ್ಗೆ ಸ್ವಾತಿ ಅಕ್ಕ. Thank you so much Swati ಅಕ್ಕ. ಮತ್ತ ಅದು ಆದ್ಮೇಲೆ ಮತ್ತೊಂದ್ ಗಿಫ್ಟ್ ಎಲ್ಲಿಂದ ಬಂದಂತ ತೋರಿಸ್ತೀನಿ. ಇದು ಗೌರಿ ಗಣೇಶ ಹಬ್ಬಕ್ ಅಂತೇಳಿ ಅಮ್ಮ ಕಳ್ಸಿರೋ ಗಿಫ್ಟ್ ಇದು. ಮೈಸೂರ್ಲಿಂತ ಮೈಸೂರು ವಿಜಯ ಅಮ್ಮ ಕಳ್ಸಿರೋದ್ರಿ ಇದು. ಇಷ್ಟ ದಿವಸ ಎಲ್ಲ ಯೂಸ್ ಮಾಡೀನ್ರಿ ಇದು ಸೀರೆ, ನಾನು ವಿಡಿಯೋದೊಳಗೆ ನೋಡಿರ್ತೀರಿ. ಮೈಸೂರ್ ವಿಜಯಮ್ಮ ಕಳ್ಸಿರುವಂತ ಸೀರೆ ನೋಡ್ರಿ ಇದು. ಗೌರಿ ಗಣೇಶ ಹಬ್ಬಕ್ ರೀ. ನಾನು ಚಾನಲ್ ಸ್ಟಾರ್ಟ್ ಮಾಡಿದ ವರ್ಷನೇ, ಹೋದ ವರ್ಷ ಗೌರಿ ಗಣೇಶ ಹಬ್ಬಕ್ಕ ಕೊಟ್ ಕಳ್ಸಿರಿ. ಅರ್ಶಿನ ಕುಂಕುಮ ಮತ್ತ ಬಳಿ ರೊಕ್ಕ, ಈ ಸೀರೆ ಅಮ್ಮ ಕೊಟ್ ಕಳ್ಸಿದ್ರಿ.
ಮತ್ತ ಒಂದೊಂದ್ ಫಸ್ಟ್ ಇಂದ ಯಾವ್ಯಾವ ಬಂದವ ಗಿಫ್ಟ್ ಅದನ್ನ ನೋಡ್ಕೊತ ತೋರ್ಸ್ಕೊಂತ ಬರ್ತೀನಿ. ಇದು ರೀ ಗ್ರೈಂಡರ್ ರೀ. ಇದ್ರ ಮ್ಯಾಲ ಮುಂಚೆ ಇಟ್ಟ ಗ್ರೈಂಡರ್ ಅಂತಂದ್ರ ಇದು ಕೂಡ ಬೆಂಗಳೂರ್ಲಿಂತ ತಂದಿರೋದ್ರಿ. ಇದು ಬೆಂಗಳೂರ್ಲಿಂತ ನಮ್ ಸಬ್ಸ್ಕ್ರೈಬರ್ಸ್ ಕೊಟ್ಟು ಹೋಗಿರೋದ್ರಿ. ಅಕ್ಕ ರೀ ಬೆಂಗಳೂರ್ಲಿಂತ ಅಕ್ಕ ಅಂತಂದ್ರ ಅವ್ರ ತಮ್ಮನ್ ಕೈಲಿಂತ ಅಷ್ಟೊಂದ ನನಗ್ ಹೂರ್ಣ ಅಂತಂದ್ರ ನನ್ನ ಕಲ್ಲಿನೊಳಗ್ ರುಬ್ತೀನಲ್ರಿ. ವಿಡಿಯೋಸ್ ಒಳಗೆ ಎಲ್ಲಾ ನೋಡಿರಿ ನೀವು ಮೊದಲ್ರಿ. ನನ್ನ ಹೂರ್ಣ ಕಲ್ಲಿನೊಳಗ್ ರುಬ್ತಿದ್ರಿ. ಅದನ್ನ ನೋಡಕ್ ಆಗ್ಲಾರ್ದ ಅಕ್ಕ ಏನ್ ಮಾಡ್ಯಾರ ಅಂತಂದ್ರಿ ಅವ್ರ ತಮ್ಮನ್ ಕೈಲಿಂತ ಈ ಗ್ರೈಂಡರು ಕೊಟ್ ಕಳ್ಸ್ಯಾರ್ರಿ ಅವ್ರ. ನಾನು ಹೋದ ವರ್ಷದ ಅದ್ರದ್ದು ವಿಡಿಯೋಸ್ ಹಾಕೇನ್ರಿ, ನೋಡ್ದವ್ರಿಗೆ ಗೊತ್ತಿರ್ತದ್ರಿ. ಇದು ಬೆಂಗಳೂರ್ಲಿಂತ ಅಕ್ಕೋರ್ ಕೊಟ್ ಕಳ್ಸಿದ್ರಿ ಅಣ್ಣವ್ರ ಕೈಲಿಂತ. ಇದು ನೋಡ್ರಿ ಗ್ರೈಂಡರ್ ಕೊಟ್ ಕಳ್ಸ್ಯಾರ್ರಿ. ಇದು ಕೂಡ ನಮ್ಗ ಯುಟ್ಯೂಬ್ ಕುಟುಂಬದ ಕಡೆಲಿಂತ ಬಂದಿರುವಂತ ಗಿಫ್ಟ್ ರೀ. Thank you so much ಅಕ್ಕ ಅಣ್ಣಗ ಇಬ್ರಿಗೂ ಕೂಡ thank you so much ರೀ ಅಕ್ಕ ಅಣ್ಣ. ನಿಮ್ಗ ಎಷ್ಟ thanks ಹೇಳಿದ್ರು ಕಡಿಮೆ, ಆದ್ರೂ ಕೂಡ ನಾನು thanks ಹೇಳ್ಬೇಕು ಅಂತಾನ ಇವತ್ತ ಎಲ್ಲರಿಗೂ thanks ಹೇಳಿದ್ರೆ ಆಯ್ತು ಅಂತ ಅನ್ಕೊಂಡ ವಿಡಿಯೋಸ್ನ ಸ್ಟಾರ್ಟ್ ಮಾಡೀನ್ರಿ. ಇದು ಗ್ರೈಂಡರ್ನು ಬೆಂಗಳೂರಿಂದ ಕಳ್ಸಿದ್ರಿ, ಅಕ್ಕ ಕೊಟ್ ಕಳ್ಸ್ಯಾರಿ ಅಣ್ಣನ ಕೈಲಿಂತ. ಅಣ್ಣಗೂ ಅಕ್ಕಗೂ ಇಬ್ರಿಗೂ thank you so much. ನಿಮ್ಗ ದೇವರು ನೂರ್ ಕಾಲ ಸುಖವಾಗಿ ಸಂತೋಷವಾಗಿ ನಗ್ನಗ್ತಾ ಇರ್ಲಿ ಅಂತ ಹೇಳಿ ನಾನು ದೇವ್ರಿಗೆ ಕೇಳ್ಕೊಂತೀನಿ. ಮತ್ತ ಇದು ಗ್ರೈಂಡರ್ ಜೊತೆ ರೀ ಇಲ್ಲಿ ನೋಡ್ರಿ. ಗ್ರೈಂಡರ್ ತೊಗೊಂಬಂದಾಗಿನ ವಿಡಿಯೋಸ್ ನೀವು ನೋಡಿದ್ರೆ ಗೊತ್ತಾತ್ರಿ ನೀವು ಅವ್ರ ಇಷ್ಟ ಕೊಟ್ಟು ಕಳ್ಸಿದ್ರ ಅಂತಂದ್ರಿ. ನಾ ಏನಿಲ್ಲ ಅಂತಂದ್ರ ನಮ್ಮ ಸಮೂ ಒಂದ್ ವರ್ಷ ತಿಂದ್ರು ಅವನಿಗೆ ಮುಗಿತಿರ್ಲಿಲ್ಲ ನೋಡ್ರಿ. ಅಷ್ಟೊಂದ್ ತಿಲ್ಲಕ್ಕೆಲ್ಲ ಕೊಟ್ಟು ಕಳ್ಸಿದ್ರಿ ಅವ್ರು. ಅದೆಲ್ಲ ನಮ್ ಸಮೂ ಈಗ ತಿನ್ಬಿಟ್ಟನ್ರಿ. ಇದು ನೋಡ್ರಿ, ಇದು ಗ್ರೈಂಡರ್ ಕೊಟ್ರಲ್ರಿ, ಅದೇ ಅಕ್ಕನೇ ಸೀರೆ ಕೊಟ್ಟು ಕಳ್ಸಿದ್ ನೋಡ್ರಿ. ಇದು ಇದ್ರ ಬ್ಲೌಸ್ನ ಹೊಲ್ಸಿನ್ರಿ ಇದ್ರದ್ದು ನಾನು. ಇದು ಕೂಡ ಬ್ಯಾಂಗ್ಳೂರ್ಲಿಂದ ಬಂದಿರೋ ಗಿಫ್ಟ್ ರೀ ಇದನ್ನು, ಇದು ಸೀರೆ.
ತಂದಿ ಇರ್ದಿ
ಮತ್ತ ಇನ್ನೊಂದ್ ಸೀರೆ ರೀ, ನಾನು ವೈಟ್ ಸೀರೆ ಮೊನ್ನೆ ಅಷ್ಟೇ ಹಾಕೊಂಡಿದ್ ನೋಡ್ರಿ.
ಯಾರು ಕೊಟ್ರ?
ಆ ಸೀರೆ ಅಮ್ಮಗಂತ ಕೊಟ್ ಕಳ್ಸಿದ್ರಿ, ಅಮ್ಮ ಹಾಕೊಂಡಿದ್ರು, ಅದನ್ನು ನಾನೇ ಹಾಕೊಂಡೇನ್ರಿ.
ತೋರ್ತಾನ ತೋರ್ಸ, ಎಲ್ಲಿ ತೋರ್ಸ.
ಅದು ಕೂಡ ಈ ಗ್ರೈಂಡರ್ ಕೊಟ್ಟಿರೋ ಅಕ್ಕೋರ ಕೊಟ್ ಕಳ್ಸಿದ್ರಿ ಅದು ಬಿ. ಮತ್ತ ಯಜಮಾನ್ರಿಗೆ ತಗೊಂಬಂದಿರ್ರಿ, ಮತ್ತ ಬಾಬೋರಿಗೆ ತಗೊಂಬಂದಿರ್ರಿ, ಸಮೂಗ್ ತಗೊಂಬಂದಿರಿ. ಸಮೂನ್ ಡ್ರೆಸ್ ಹಾಕೊಂಡನ್ರಿ ಅವ, ಅವತ್ತೇ ಬಂದ ತಕ್ಷಣ ಹಾಕಿದ್ರಿ. ಸಮೂನ್ ಡ್ರೆಸ್ ಹಾಕೊಂಡವನ ಇದು ಮಾಡ್ಬಿಟ್ಟನ್ರಿ. ಮತ್ತ ಯಜಮಾನ್ರಿಗೆ ಬಟ್ಟೆ ತಂದ್ರಿ, ಯಜಮಾನ್ರು ಬಿ ಹಾಕೋತಾರಿ ಅದು. ನಾಳೆಗೆ ಇವತ್ತ ಹಾಕೊಂಡ್ ಹೋಗ್ಯಾರೇನ್ರಿ ಅದ ಅಂಗಿ, ಇವತ್ ಹಾಕೊಂಡ್ ಹೋಗ್ಯಾರ್ರಿ ಅದು. ಗ್ರೈಂಡರ್ ಕೊಟ್ಟಿದ್ರಲ್ರಿ ಅಣ್ಣ, ಅವ್ರು ಹಾಕೋನೇ ಬೇಕ್ರಿ ನೀವು ಹೊಲ್ಸ್ಕೊಂಡ್ ಅಂತ ಹೇಳಿದ್ರಿ, ಯಜಮಾನ್ರು ಹೊಲ್ಸ್ಕೊಂಡಿದ್ರಿ. ಮತ್ತ ಬಾಬೋರಿ ಬಿ ತೊಗೊಂಬಂದಿರಿ. ಎಲ್ಲರಿಗೆ ನಮ್ಮ ಇಡೀ ಕುಟುಂಬಕ್ಕೆ ಬಟ್ಟಿ ತಗೊಂಡ, ಮತ್ತ ಇದು ಗ್ರೈಂಡರ್ ತಗೊಂಡ. ನಮ್ ಸಮೂಗಂತೂ ಒಂದ್ ವರ್ಷ ತಿಂದ್ರು ಸಾಕಲ್ಲ ಅದಷ್ಟು ತಿಲ್ಲಾಕ್ ತಗೊಂಡ ಬಂದಿದ್ರಿ ಅವ್ರ. Thank you so much ಅಕ್ಕ ಅಣ್ಣ, ನಿಮಗ ದೇವ್ರು ಯಾವತ್ತೂ ಸಂತೋಷವಾಗಿ ಇರ್ಲಿ ಅಂತ ಹೇಳಿ ನಾನು ದೇವ್ರಿಗೆ ಕೇಳ್ಕೊಂತೀನಿ. ಇವ ಕೂಡ ಬೆಂಗಳೂರ್ಲಿಂದ ಬಂದಿ ನೋಡ್ರಿ. ಇದಿಷ್ಟು ಬೆಂಗಳೂರ್ಲಿಂದ ಮೈಸೂರ್ಲಿಂದ ಬಂದಿವ ಅದವಲ್ರಿ. ಈಗ ಅದು ಆದ್ಮೇಲೆ ಬಂದಿರೋ ಗಿಫ್ಟ್ ರೀ ಮತ್ತೊಂದು. ಇಲ್ಲಿಡು ಇಲ್ಲಿಡು, ಬ್ಯಾಂಗಡಿ ಖಾಲಿ ಮಾಡ್ಬೇಡ ಪೂರ್ಣಿಕಾ. ಇಲ್ಲೇ ಇಡಮ್. ಇವು ಮೊನ್ನೆ ಅಷ್ಟೇ ಬಂದಿದ್ದು ಗಿಫ್ಟ್ಗಳ್ರಿ. ಇಲ್ಲೇ ನೋಡ್ರಿ, ಇವು ಟವಲ, ಟೋಪಿ, ಬ್ಲೌಸ್ ಪೀಸ್ ಅವಾಗ ನನ್ಗ. ಮತ್ತಿದು ನಮ್ ಸಮೃದ್ಧಿದ ಫ್ರಾಕ್ ಅಂತ್ರಿ ಇದು. ಇಲ್ಲಿ ನೋಡ್ರಿ ಫ್ರಾಕ್ ರೀ ಸಮೃದ್ಧಿದು. ಇವಾಗ ಇನ್ನೂ ಏನ್ ಬರಲ್ರಿ, ಇನ್ನೊಂದ್ ಸ್ವಲ್ಪ ದಿವ್ಸ ಬಿಟ್ಟ ಬರ್ತದ್ರಿ ಇದು. ನಾನ್ ಇದಕ್ಕ ನನಗ್ ಗೊತ್ತಾಗಿಲ್ರಿ, ನೀವ ಕಮೆಂಟ್ ಮಾಡಿ ಹೇಳ್ದಾಗ ಗೊತ್ತಾಗಿರೋದ್ರಿ ಇದು ಫ್ರಾಕ್ ಅದ ಅಂತೇಳಿ. ನನಗೂ ಅಷ್ಟೊಂದೆಲ್ಲ ಏನ್ ಗೊತ್ತಾಗಂಗಿಲ್ರಿ.
ನೋಡ್ರಿ ಇವು ಕೂಡ ಸಮೂಹ ನಮ್ ಸಬ್ಸ್ಕ್ರೈಬರ್ಸ ಕಳ್ಸಿರುವಂತವ್ರು ನೋಡ್ರಿ ಇವನು. ಅವ್ರ ಹೆಸರನ್ನ ಹೇಳ್ತೀನಿ, ಮನೆ ಅಷ್ಟೇ ಹೇಳಿದೀನ್ರಿ, ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದ್ರಿ. ಇದು ಅವಾಗ ಸೀರೆ ತೊಗೊಂಬಂದಾರ್ರಿ. ಇದು ಕಾಟನ್ ಸೀರೆ ಅದ ರೀ, ಭಾಳ ಅಂದ್ರ ಭಾಳ ಚಂದ್ರಿ, ಮೆತ್ತಗ ಅಂದ್ರ ಮೆತ್ತಗ. ಮತ್ತಿದು ನನಗ್ ಸೀರೆ ನೋಡ್ರಿ, ಇದು ನೋಡ್ರಿ, ಇದು ಫುಲ್ ಇದು ಏನಂತಾರಿ ಮಡಿ ಸೀರೆ ರೀ. ನಾವು ಮಡಿ ಅಂತ ಹೇಳಿ ಕರಿತೇವೆ ಇದಕ್ಕ. ಕರಿ ಅದೆಲ್ಲ ಕಟ್ಟಿದು ಬಂದವ. ನೋಡಿದ್ರಲ್ರಿ ಇವ ಸೀರಿ. ಮತ್ತ ಜಾಮೂನು, ಶೇಂಗಾ ಹಿಂಡಿ ಅದೆಲ್ಲ ಕಟ್ ಕಳ್ಸಿದ್ರಲ್ರಿ, ಇದೇ ಅಕ್ಕಾನೇ ಕೊಟ್ ಕಳ್ಸಿದ್ರಿ. ನಮ್ ಸಮೂಗ ಸಾಲಿ ಬ್ಯಾಗು, ಟಿಫನ್ ಬಾಕ್ಸ್ ಅವೆಲ್ಲ ಕಳ್ಸ್ಯಾರಲ್ರಿ. ಅವೆಲ್ಲ ಈಗ ನಮ್ ಸಮೂಹ ಯೂಸ್ ಮಾಡಕತ್ತಾನ. ಬುಕ್ಕ, ಕಾಪಿ ಪ್ರತಿ ಒಂದು ಕೊಟ್ ಕಳ್ಸಿದ್ರಿ ಅಕ್ಕೋರವ್ರ. ಅಷ್ಟೊಂದು ಕೊಟ್ ಕಳ್ಸಿದ್ರಿ. ನಮ್ಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆಯ್ತ್ರಿ. ಏನಂತಾರ್ರಿ, ಹೇಳಾಕ ಪದಗಳೇ ಸಿಗಂಗಿಲ್ರಿ. ಅವ್ ನೀವ್ ಕಳ್ಸಿರುವಂತ ಗಿಫ್ಟ್ಗಳು ನೋಡಿದ್ರ ಅಷ್ಟ ಖುಷಿ ಆತ್ರಿ ನಮಗ. ಇಷ್ಟು ಸಾಮು ಸಾಲಿ ಟಿಫನ್ ಬ್ಯಾಗ್ ಆಗಿರ್ಬೋದು, ಪ್ರತಿಯೊಂದು ಅವ್ನ ಬ್ಯಾಗು, ಟಿಫನ್ನು, ನೀರಿನ ಬಾಟಲ್, ಅವನ ಬುಕ್, ಪೆನ್ನು, ಪಾಟ್ ಎಲ್ಲ ತಗೊಂಬಂದಿದ್ರಲ್ರಿ. ನಾಲ್ವರಲ್ಲಿಂತ ಅಕ್ಕ ಅಣ್ಣ ಬಂದು ಅವ್ರ ಚಿಕ್ಕಮ್ಮ ಅವ್ರು ಎಲ್ಲರೂ ಬಂದು ಕೊಟ್ಟು ಹೋಗಿದ್ರಲ್ರಿ. ಆ ವಿಡಿಯೋಸ್ ನೋಡಿದವ್ರಿಗಂತೂ ಗೊತ್ತಿದ್ದೇ ಇರ್ತದ್ರಿ. ನಾಲ್ವರ್ಲಿಂತ ಅಕ್ಕೋರ ಇಷ್ಟೆಲ್ಲ ತಗೊಂಬಂದಿದ್ರಿ ನಮ್ ಸಲುವಾಗಿ, ನಮ್ಮ ಕುಟುಂಬದ ಸಲುವಾಗಿ. ಅವ್ರಿಗೆ thank you so much ಅಕ್ಕ. ನಿಮಗ್ ದೇವ್ರು ಇನ್ನಷ್ಟು ಕೊಟ್ಟ ನಡೆಸ್ಕೊಡ್ಲಿ, ಖುಷಿಯಾಗಿಟ್ಟಿರ್ಲಿ ದೇವ್ರು ಯಾವಾಗ್ಲೂ ಅಂತ ಹೇಳಿ ನಾನು ಕೇಳ್ಕೊಂತೀನಿ. ಇವ ನಾಲ್ವರ್ಲಿಂತ ಬಂದಿರುವಂತ ಗಿಫ್ಟ್ಗಳ್ರಿ ಇವ. ಹ್ಮ್ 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 ಇವು ನೋಡ್ರಿ ನಮ್ ಸಮುಂದ ಪ್ಯಾಂಟ ಶರ್ಟ್ ರೀ ಇವ. ಇಲ್ಲಿ ನೋಡ್ರಿ ನಮ್ ಸಮೃದ್ಧಿ ಹಂಗೆ ಹಾಕೊಂಡೆ ನೋಡ್ರಿ, ಆಕಿ ಎಲ್ಲೋ ಇಟ್ಟಾಡ್ರಿ, ಅದು ನನಗೆ ಸಿಗ್ಲಿಲ್ರಿ ಈಗ ಅರ್ಜೆಂಟ್ ಅರ್ಜೆಂಟ್ ಒಳಗ. ನಾನು ಹಾಕ್ಬಿಟ್ಟ ಎಲ್ಲಾರು ಇಡ್ತೀರಲ್ರಿ, ಒಂದ್ ದಿವ್ಸ ಹಾಕಿದ್ರಿ ನಾನು ವಿಡಿಯೋಸ್ ನೋಡಿರ್ಬೋದ್ರಿ. ಇವ ನಮ್ ಸಮ್ಮುನು ಪ್ಯಾಂಟ ಅಂಗಿಗಳವ ರೀ. ಇವು ಪ್ಯಾಂಟ ಅಂಗಿ ಎಲ್ಲಿಯಪ್ಪ ಅಂತಂದ್ರಿ ಎರಗಲ್ ಬಿಕೆಲಿಂದ ಬಂದಿರೋ ಅಂತವ್ರಿ. ಶಿವಾನಂದ್ ಬಿರ್ಯಾದರ್ ಅಣ್ಣವ್ರು ಕೊಟ್ಟು ಹೋಗ್ಯಾರ್ರಿ. ಅಕ್ಕೋರ ಅಣ್ಣವ್ರ ಕೈಲಿಂದ ಕೊಟ್ಟು ಕಳ್ಸ್ಯಾರ. ನಾ ಇನ್ನೊಮ್ಮೆ ಬರ್ತೀನಿ ಅಕ್ಕೋರ, ಈಗ ಯಜಮಾನ್ರಿಗೆ ಕಳಿಸ್ತೀನಿ ಅಂತೇಳಿ ಅಣ್ಣವ್ರ ತಂದ ಕೊಟ್ಟು ಹೋಗ್ಯಾರ್ರಿ ಅವ್ರ. ಮತ್ತ ಇವ ನಮ್ ಸಮೂಗ ಡ್ರೆಸ್ಸು, ನಮ್ ಸಮೃದ್ಧಿ ಡ್ರೆಸ್ಸು ಮತ್ತ ಬ್ಲೌಸ್ ಪೀಸ್ ಎಲ್ಲಾ ತಗೊಂಬಂದಿದ್ರಲ್ರಿ. ಇವ ಕೈಕಟ್ರಿ, ನಮ್ ಸಮೃದ್ಧಿ ಕೈಕಟ್ ತಗೊಂಬಂದಿದ್ರಿ. ಮತ್ತ ನಮ್ ಸಮ್ಮುಗ ಒಂದ ಕಡೆ ಬಿ ತಗೊಂಬಂದಿದ್ರಿ. ನಾನು ವಿಡಿಯೋಸ್ ತೋರ್ಸಿನ್ರಿ. ಅದ್ ಕಡೆ ನಮ್ ಸಮೂನ್ ಹಾಕೊಂಡ ಇಲ್ಲೇ ಮನೆಯೊಳಗ ಇಟ್ಟಾನ್ರಿ ಅವನು. ಇಲ್ಲಿ ನೋಡ್ರಿ ನಮ್ ಸಮೃದ್ಧಿ ಕೈಕಟ್ಟು ಮತ್ತ ಪ್ಯಾಂಟು ಶರ್ಟು ಎಲ್ಲಾ ತಂದಿರಲ್ರಿ. ಇವ ಯರ್ಗಲ್ ಬಿಕೆಲಿಂದ ಬಂದಿರುವಂತ ಗಿಫ್ಟ್ ರೀ. Thank you so much ರೀ ಅಕ್ಕ. ಅಷ್ಟ್ ದೂರದಿಂದ ನೀವ ಖರೀದಿ ಮಾಡಿ ಅಕ್ಕ ಏನಂತಾರಿ ಸಿಂದಗಿ ಬಜಾರ್ಕ್ ಹೋಗಿ ಖರೀದಿ ಮಾಡಿ ಅಣ್ಣವ್ರ ಕೈಲಿಂದ ಕೊಟ್ ಕಳ್ಸ್ಯಾರ್ರಿ ಇವು ಎಲ್ಲಾ ಗಿಫ್ಟ್ಗಳ. ಆದ್ರೆ ಅಕ್ಕೋರ್ ಬರಕ್ ಆಗಿಲ್ರಿ, ಮತ್ತೊಮ್ಮೆ ಯಾವಾಗಾರ ಬರ್ತೀನಿ ಅಂತ ಹೇಳ್ರಿ. ಅವ್ರು ಬಂದಾಗ ಬಾಳ ಖುಷಿ ಆಗ್ತದ್ರಿ ನಮಗೂ ಕೂಡ. Thank you so much ರೀ ಅಕ್ಕ. ನಿಮ್ಗ ದೇವ್ರು ಇನ್ನಷ್ಟು ಕೊಟ್ಟ ನಡ್ಸ್. ಪೆನ ಟೀಚರ್ ಈಗ ತೆಗಿತೀನಿ ಅದು. ಅಲ್ಲೇ ಅಲ್ಲೇ ಇಲ್ಲಿ ಮನ್ಯಾಗ ಟೀಚರ್ ಇದೆ, ಇನ್ನೊಂದ್ ಅಲ್ಲಿ ಮ್ಯಾಲ ಜಾಯ ಮ್ಯಾಗ ನಾ ಕೊಡ್ತೀನಿ. ದೇವ್ರು ಇನ್ನಷ್ಟು ಕೊಟ್ಟ ನಡ್ಸ್ಕೊಡ್ಲಿ ಅಂತ ಹೇಳಿ ನಾನು ಕೇಳ್ಕೊತೀನಿ ರೀ. Thank you so much ರೀ ಅಕ್ಕ. ದೇವ್ರು ನಿಮ್ಗ ಇನ್ನೂ ಕೊಟ್ಟು ಕೊಟ್ಟು ನಡ್ಸ್ಕೊಡ್ಲಿ, ದೇವ್ರು ಒಳ್ಳೇದ್ ಮಾಡ್ರಿ. ಇವ್ರಿ ಮತ್ತ ಈ ಗಿಫ್ಟ್ ಆದ್ಮೇಲೆ ಮತ್ ಬಂದಿರೋ ಗಿಫ್ಟ್ ರೀ ಇದು ಬಿಜಾಪುರ್ಲಿಂದ ಬಂದಿರೋ ಗಿಫ್ಟ್ ರೀ. ಇದು ನಮ್ ಸಮೃದ್ಧಿ ಅಂಗಿ ನೋಡ್ರಿ. ಇದು ಭಾಳ ದೊಡ್ಡದಾತ್ರಿ. ಇನ್ನ ಒಂದ್ ವರ್ಷ, ಇನ್ನ 1.5 ವರ್ಷನಾಗ ಆದಾಗ ಬರ್ತದ್ರಿ ಇದು.
ಇದು ಅಂದ್ರಿ ಅಂಗಿ. ಮತ್ತ ಇದು ರೀ, ಇದು ಕೂಡ ಅಷ್ಟೇ ರೀ. ಇದನ್ನ ಬಿಜಾಪುರಲಿಂದ ಬಂದಿರೋ ಗಿಫ್ಟ್ ರೀ. ನಿಮ್ಗ ತೋರ್ಸಿನ್ರಿ ಈಗಾಗ್ಲೇ ನಾನು ನೋಡ್ರಿ ಇದ. ಮತ್ತ ಇದು ಸೀರೆ ರೀ. ಮತ್ತ ಇಲ್ಲಿ ನೋಡ್ರಿ ಇದೊಂದ್ ಸೀರೆ. ಇವ ಬಿಜಾಪುರ್ಲಿಂದ ಬಂದಿವ್ರಿ. ನಮ್ ಚೆನ್ನಮ್ಮ ಡ್ರೆಸ್ ನೋಡ್ರಲ್ರಿ, ಇವೆಲ್ಲ ಬಿಜಾಪುರ ಅಕ್ಕೋರ್ ತಂದ್ ಕೊಟ್ಟು ಹೋಗಿದ್ರಿ. ಬಾಳ ಅಂದ್ರ ಬಾಳ ಚಂದ ಅವ ರೀ ಇವು ಸೀರೆಗಳ. ಇದು ಫುಲ್ ವರ್ಕಿದ್ ಸೀರೆ ಅದ ರೀ, ಇದು ಮಡಿ ಸೀರೆ ಅದ ರೀ. ಇವ ಬಿಜಾಪುರ ಅಕ್ಕೋರ ಅವ್ರ ವಿಡಿಯೋಸ್ ಲಿಂಕ್ ಅದೆಲ್ಲ ಕೊಟ್ಟಿದ್ನಲ್ರಿ ನಾನು ವಿಡಿಯೋಸ್ ನೋಡ್ರಲ್ರಿ, ಅವ್ರು ತಂದ್ ಕೊಟ್ಟಿವ್ ನೋಡ್ರಿ ಇವ ಅಕ್ಕೋರ. ಅವ್ರ ಚಾನಲ್ ಹೆಸರು ಬಂದ್ಬಿಟ್ಟು ನಸೀಮ್ ಫುಡ್ blogs ಅಂತ ಹೇಳ್ರಿ. ಅವ್ರದ್ದು ಕೂಡ ಚಾನಲ್ ಅದ ರೀ ನೋಡ್ರಿ. ಇಷ್ಟ ಆದ್ರ ಎಲ್ಲಾರು ಅವ್ರಿಗೂ ಕೂಡ ಸಪೋರ್ಟ್ ಮಾಡ್ರಿ. ಮತ್ತ ಇನ್ನೂ ನಮ್ ಸಮೂಹ ಇವು ಇಷ್ಟು ಬಂದ ಮೇಲೆ ಬಿಜಾಪುರಲಿಂತ ಮತ್ತಷ್ಟು ಗಿಫ್ಟ್ಗಳು ಬಂದಾವ್ರಿ ನಮ್ ಸಮೂಹ ಸಮೃದ್ಧಿಗೆ. ಹಾ ರೀ, ಇಲ್ಲಿ ನೋಡ್ರಿ, ಯಾರಿಗಾಲ್ ಬಿಕೆಲಿಂತ ಅಕ್ಕೋರ್ ಕೊಟ್ ಕಳ್ಸಿದ್ರಲ್ರಿ ಅಣ್ಣೋರು, ಅಣ್ಣೋರ್ ಕೈಲಿಂತ ಅಕ್ಕೋರ್ ಕೊಟ್ ಕಳ್ಸಿದ್ರಲ್ರಿ, ಅದು ಗಿಫ್ಟ್ ರೀ ನೋಡ್ರಿ. ಇವು ಕೈ ಕಟ್ಟಿನ ಜೊತೆ ರೀ. ಇದು ಬೆಳ್ಳಿ ಕಡೆ ರೀ ನಮ್ ಸಮೂಹ ಕಳ್ಸಿದ್ರಿ. ಇನ್ನೊಂದ್ ಸ್ವಲ್ಪ ದೊಡ್ಡದಾತಪ್ಪ ನೋಡ್, ದೊಡ್ಡದಾತದ, ಉಷ್ಟು ಬೀಳ್ತದ ನಿಂಗಿನ್ನ. ಇದ್ ನೋಡ್ರಿ, ಇವು ಬೆಳ್ಳಿ ಕಡೆ ನೋಡ್ರಿ. ಇವ ಬಾಳ ಅಂದ್ರ ಬಾಳ ಚಂದ ಅವ ರೀ. ಇವು ನಮ್ ಸಮೃದ್ಧಿಗೆ ಬಿಜಾಪುರಲಿಂದ ಬಂದಿರುವಂತ ಗಿಫ್ಟ್ ರೀ ಇವ ನೋಡ್ರಿ. ಇವ ಬಾಳ ಅಂದ್ರ ಬಾಳ ಚಂದ ಅವ ರೀ ಇವ್ ಕಡೆ ಅಂತೂ. ಸಮೃದ್ಧಿ ಹಾಕಕ್ ಬರ್ತಾವ್ರಿ, ಎಲ್ಲಿಗಾರ ಊರಿಗೆ ಅದು ಹೋದಾಗ ಅಷ್ಟ ಹಾಕಿದ್ರೈತ್ ಅಂತೇಳಿ ನಾನು ತೆಗೆದಿಟ್ಬಿಟ್ಟಿನ್ರಿ. ಮತ್ತೀಗ ನಮ್ ಸಮ್ಮನ್ ಗಿಫ್ಟ್ ರೀ. ಇಲ್ಲಿ ನೋಡ್ರಿ, ಬೆಳ್ಳಿ ಚೈನ್ ರೀ ಇದು. ಇದು ಕೂಡ ನೋಡ್ರಿ ನಮ್ಮ ಸಬ್ಸ್ಕ್ರೈಬರ್ಸ ಬಿಜಾಪುರ್ಲಿಂದ ಕಳ್ಸಿರೋದ್ರಿ. ಅವ್ರಿಗೆ ದೇವ್ರ ಯಾವಾಗ್ಲೂ ಒಳ್ಳೇದ್ ಮಾಡ್ಲಿ, ಮತ್ತ ಇನ್ನಷ್ಟ ಕೊಟ್ಟ ನಡ್ಸ್ಕೊಡ್ಲಿ ಅಂತ ನಾನು ದೇವ್ರಲ್ಲಿ ಕೇಳ್ಕೊಂತೀನಿ. Thank you so much ರೀ ಅಕ್ಕ, ನಮ್ ಸಲುವಾಗಿ ಇಷ್ಟೊಂದ ನೀವೆಲ್ಲ ಪ್ರೀತಿಲಿ ಕೊಡ್ತಿರಲ್ರಿ. ಅದಕ್ಕ ಏನಂತಾರ, ಈ ಕಡೆ ತಳಗ್ ಬೀಳ್ತದು, ಏನು ಹೇಳಕ ಪದಗಳೇ ಬರ್ಲಾರ್ದಂಗ್ರಿ, ಅಷ್ಟೊಂದು ಖುಷಿ ಆಗ್ಯದ್ರಿ ನಮಗಂತೂ. ಇದೇ ರೀತಿ ನಿಮ್ಗ ದೇವ್ರ ನಡ್ಸ್ಕೊಳ್ರಿ. ಮತ್ತ ಫ್ರೆಂಡ್ಸ ನೋಡಿದ್ರಲ್ರಿ, ನನ್ನ YouTube ಕುಟುಂಬದ ಕಡೆಲಿಂದ ನನಗ ಬಂದಿರೋ ಅಂತ ಪ್ರತಿ ಒಂದ್ ಗಿಫ್ಟ್ ನಿಮ್ಗ ನಾನ ತೋರ್ಸಿದೀನ್ರಿ. ನೋಡ್ರಿ ನೋಡ್ರಿ ಎಷ್ಟೊಂದ್ ಬಂದಿದಾವ ಅಂತ ಹೇಳಿ. ನಾನ್ ಚಾನಲ್ ಸ್ಟಾರ್ಟ್ ಮಾಡಿ 1.5 ವರ್ಷ ಆಯ್ತ್ರಿ. 1.5 ವರ್ಷದೊಳಗ ನನಗ ನನ್ನ YouTube ಕುಟುಂಬದ ಕಡೆಲಿಂದ ಬಂದಿರುವಂತ ಎಲ್ಲಾ ಗಿಫ್ಟ್ಗಳು ನೋಡ್ರಿ, ಇಷ್ಟೊಂದ್ ಗಿಫ್ಟ್ಗಳ, ಬೆಳ್ಳಿ ಬಂಗಾರ ಪ್ರತಿ ಒಂದನ್ನು ನೋಡ್ರಿ ಇಲ್ಲಿ ಎಷ್ಟ್ ಅದಾವ ಅಂತ ಹೇಳಿ ನನಗೆ ಏನೇನ್ ಬಂದಾವಲ್ರಿ ಗಿಫ್ಟ್ ಪ್ರತಿ ಒಂದನ್ನು ತೋರ್ಸಿದ್ರೆ ನಾನು ಯಾವ್ದು ಕೂಡ ಬಿಟ್ಟಿಲ್ಲ. ನೋಡ್ರಿ ನನ್ನ YouTube ಕುಟುಂಬ ನಿಮ್ಗ ಎಷ್ಟು thanks ಹೇಳಿದ್ರು ಕಡಿಮೆ ರೀ. ನನ್ನ YouTube ಚಾನಲ್ ಸ್ಟಾರ್ಟ್ ಮಾಡಿ ಬಹಳಷ್ಟು ಒಳ್ಳೆ ಕೆಲಸ ಮಾಡಿ ಅಂತ ಅನಸ್ತಾ, ಇಷ್ಟ ಜನರ ಪ್ರೀತಿನ ಗಳಿಸಿವಲ್ರಿ ನಾವು ಇಡೀ ಕುಟುಂಬ ಸೇರ್ಕೊಂಡ, ಅದಕ್ಕ ಬಹಳ ಖುಷಿ ಆಗ್ತದ್ರಿ ನನಗಂತೂ. ಇವತ್ತಿನ ವಿಡಿಯೋಸ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿರ್ತಂತ ಅನ್ಕೊಂಡಿನ್ರಿ. ಇಷ್ಟ ಆಗಿದ್ರ ಪ್ಲೀಸ್ ಎಲ್ರು ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಸಪೋರ್ಟ್ ಮಾಡ್ರಿ ಫ್ರೆಂಡ್ಸ. ನಿಮ್ಮ ಸಪೋರ್ಟು ನಮ್ಗ ಸ್ಫೂರ್ತಿ, ನಿಮ್ದೊಂದ್ ಲೈಕ್ ಒಂದ್ ಕಮೆಂಟ್ ನಮಗ್ ಸ್ಫೂರ್ತಿ ರೀ. ಮತ್ತೆ ಮುಂದೆ ಒಳ್ಳೆ ಒಳ್ಳೆ ವಿಡಿಯೋಸ್ಗಳು ಮಾಡೋದಕ್ಕ, ಮತ್ತ ಇನ್ನ ಮುಂದ ಯಾವ್ಯಾವ ರೀತಿ ವಿಡಿಯೋಸ್ಗಳು ಮಾಡ್ಬೇಕು, ಈ ವಿಡಿಯೋಸ್ ಒಳಗಿನ ಏನೇನ್ ಚೇಂಜಸ್ ಮಾಡ್ಬೇಕು ಅನ್ನೋದನ್ನ ಪ್ರತಿಯೊಂದು ಕೂಡ ನೀವು ಕಮೆಂಟ್ ಮಾಡಿ ಹೇಳ್ಬೋದ್ರಿ. ಏನಾದ್ರೂ ತಪ್ಪಿದ್ರ ಹೇಳ್ರಿ, ನಾನು ಅದನ್ನ ತಿದ್ಕೊಂಡ ಮತ್ತ ಮುಂದ ಒಳ್ಳೆ ವಿಡಿಯೋಸ್ ಮಾಡೋದಕ್ಕ ಪ್ರಯತ್ನ ಪಡ್ತೀನಿ ರೀ. ನನ್ನ YouTube ಕುಟುಂಬದ ಕಡೆಯಿಂದ ಬಂದಿರುವಂತ ಪ್ರತಿ ಒಂದ್ ಗಿಫ್ಟ್ಗಳ ನೋಡ್ರಿ ಎಷ್ಟೊಂದ ಮಸ್ತ್ನಾಗ ಅದಾವ ಅಂತ ಹೇಳಿ ಎಲ್ಲರಿಗೂ ಕೂಡ ಈ ವಿಡಿಯೋ ನೋಡಿದ ಪ್ರತಿಯೊಬ್ಬರಿಗೂ ಎಲ್ಲರಿಗೂ ನಮಸ್ಕಾರ ರೀ.